ಸಾಕು ಭಾಗವತ್ರೆ, ಈ ವರ್ಷಕ್ಕೆ ಸಾಕು.
ಅಂದ್ರೆ ಬಿಟ್ಟು ಹೋಗುವಂತೇಳಿ ಯೋಚನೆ?
ನಾ ಬೇರೆ ಕಡೆ ಹೋಗ್ತೇ ಮರ್ರೆ. ಹಾ, ಬಿಟ್ಟು ಹೋಗ್ತೆ.
ಸುಮ್ಮನುಳಿಯ.
ಹಾ.
ನಿನ್ನ ನನ್ನೆಲ್ಲ ಬೇರೆ ಯಾರು ಕರೀತ್ರ?
ಇದು ಅಧಿಕ ಪ್ರಸಂಗ ಆಯ್ತು ಇದು.
ಎಂತಾಗ?
ಇದು ಪೊಕ್ಕಿನ ಮಾತು ಬೇಡ ನಿಮ್ದು.
ಹಾ.
ಯಾರು ಕರೆಯುವುದಿಲ್ಲ ಅಂತ ಹೇಳಲಿಕ್ಕೆ ಹೋಗ್ಬೇಡಿ.
ಹಾ.
ಕರೆಯೋರು ಬಹಳ ಜನ ಇದ್ದಾರೆ, ನಂಗೆ ಗೊತ್ತುಂಟದು.
ಹಾ.
ಆದ್ರೆ ಸಮಸ್ಯೆ ಏನು ಕೇಳಿ.
ಏನು?
ಅವ್ರ ಕರ್ತಲ್ಲಿ ನಾವು ಹೋದಾಗ ಹೋದಲ್ಲಿ
ಹಾ. ಇಷ್ಟು ಕೊಡುವವರು ಯಾರ?
ವಿಷಯ ಅದು.
ಹಾ.
ಇಷ್ಟು ಕೊಡು ಇದ್ರೆ ನೀವು ನಿಲ್ತಿದ್ರಾ?
ಹಾ.
ನೀವು ಯಾವತ್ತೂ ಜಾಗ ಬಿಡ್ತಿದ್ರಿ ನೀವು. ನಮ್ಗೆ ಗೊತ್ತುಂಟದು.
ಅಲ್ಲ. ಹ್ಮ್.
ಹಾಗಾಗಿ ಇಲ್ಲೇ ಗಟ್ಟಿ ಆದ್ರಿ.
ಹಾ, ಹೌದಾ?
ಸತ್ಯ ಹೇಳ್ತೇನೆ ಭಾಗವತ್ರೆ, ಈ ಕೈಕಾಲು ಸರಿ ಇಲ್ದಿದ್ದವ್ರ ಚಾಕ್ರ ಯಾವ ಸತ್ತವರಿಗೂ ಬೇಡ ಭಾಗವತ್.
ಹಾ. ಅಯ್ಯೋ, ಅದು ಬರೀ ಬರೀ ಹಪ್ಪರ ಅಂಗಡಿ ಮಾಡದಿ.
ಹಪ್ಪು ರಗಳೆ ನೀವು ಹೇಳೋದಲ್ಲ, ಕಳೆದ ವರ್ಷ ನಿಮ್ಮ ಹೆಂಡತಿ ಹತ್ರ ಕೇಳ್ಬೇಕು ಎಷ್ಟು ರಗಳೆ ಆಗಿದೆ ಅಂತೇಳಿ, ಆಗ ಗೊತ್ತಾಗ್ತದೆ ಅವರಿಗೆ.
ಹಾ.
ಅದು ಈ ಕೈಕಾಲು ಸರಿ ಇಲ್ದಿದ್ದಾರೆ ಸುಮ್ಮನೆ ಕೂತ್ಕೊಂಡು ಸಾಯ್ತ್ರ?
ಹಾ.
ಅದು ಇಲ್ಲ, ಬಾಯಿ ರುಚಿ ಹೆಚ್ಚು ಅವರಿಗೆ. ತೊಡು ತೊಡು, ಮೆಣಸಿಗೆ ಬಜಿ ಬೇಡ, ಹಸಿ ತಂಬಳಿ ಬೇಡ, ಅಪ್ಪ ಸುಟ್ಕೊಡೆ, ಇಷ್ಟಿಷ್ಟು ತಗೊಳ್ತೀರಿ, ಅಲ್ಲೋ ಕೂತ್ಕೊಳ್ತೀರಿ.
ತೊಡು ತೊಡು. ಹಾ. ಹ್ಮ್.
ಪಾಪ ಅವ್ರಿಗೆ ಬಿಡ್ಲಿಕ್ಕೆ ಉಂಟ ನಿಮ್ಮನ್ನ.
ಹಾ.
ನನ್ನ ಅವಸ್ಥೆ ಹೋದೆ ಮಾರಾಯರೆ, ಇವು ಇಷ್ಟಿಷ್ಟು ತಿಂತ ಆಮೇಲೆ ಹೋಗ್ಬೇಕು ಅಂದ, ನಾನೇ ತಗೊಂಡೋಗಿ ಕೂರ್ಸುವುದು, ಬಿಟ್ಟು ಹೋಗಿಲ್ಲ ಬೀಳ್ತಾವ.
ಹಾ. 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 ಹ್ಮ್. ಓ.
ಹೇಗಲ್ಲಿ ನಿಂತ್ಕೊಳ್ಳೋದು ಆಲೋಚನೆ ಮಾಡಿ. ನನ್ನ ಅವಸ್ಥೆ ದೇವ್ರಿಗೆ. ಇದು ನಿಮ್ದಯ
ಹಾ, ಕೊಡು ಕೊಡು, ಬಿಸಿ ನೀರು ಅದು.
ಬೇಡ, ನೀವು ಕಚ್ಚಿ ಕುಡಿತೀರಿ ನೀವು ಒಳಕ್ಕೆ
ಹ್ಮ್. ಹ್ಮ್. ಹೇ?
ಬೇಕಾ ನಮ್ಮ ಅವಸ್ಥೆ.
ಹ್ಮ್.
ಅಣ್ಣ ನಮಸ್ಕಾರ, ನಿಮಗೆ ಅಂತ ಯಾವ್ದು ಕೆಂಪ ಕಪ್ಪ ಕೆಂಪ ಕಪ್ಪ ಕಪ್ಪು ಕರೆಸ್ತೆ. ಚಪ್ಪಿಚ ಗೋಳಿ ಬಜೆ ಸೀಗೆ ಗೊತ್ತಿಲ್ಲ ಇವರು, ಚಪ್ಪಿಚ ಗೋಳಿ ಬಜೆ.
ಹ್ಮ್.
ಹಾ, ನಮ್ಮ ಹಣೆ ಬರ ಹೀಗಾಯ್ತು ನೋಡಿ.
ಮನಮನವೆನ್ನುತ್ತ ಬೈಯುತ್ತ ಬಂದ ಮನೆ ಮನೆ ವಾರ್ತೆಯನ್ನು ದಿನನಿತ್ಯ ಚಾಕರಿ ಸಾಕಾಯ್ತು ಸೋಮಾರಿ ಗುಣವೆಲ್ಲಿ ತುಂಬೈತಲ್ಲ. ದಿನನಿತ್ಯ ಚಾಕರಿ ಸಾಕಾಯ್ತು ಸೋಮಾರಿ ಗುಣವೆಲ್ಲಿ ತುಂಬೈತಲ್ಲ. ಬಿಟ್ಟಲ್ಲಿ ಹೋಗೋಣ ಬೇರೆಲ್ಲ ಗತಿಗಾಣ, ಬಿಟ್ಟಲ್ಲಿ ಹೋಗೋಣ ಬೇರೆಲ್ಲ ಗತಿಗಾಣ, ನನಗೊಂದು ದಿನ ಬಂದ ಗಣ ನಾನೇ ಮಗರಾಜ. ಮನಮನವೆನ್ನುತ್ತ ಬೈಯುತ್ತ ಬಂದ ಮನೆ ಮನೆ ವಾರ್ತೆಯಿಂದ. ಬಿಟ್ಟಲ್ಲಿ ಹೋಗೋಣ ಬೇರೆಲ್ಲ ಗತಿಗಾಣ, ನನಗೊಂದು ದಿನ ಬಂದ ಗಣ ನಾನೇ ಮಗರಾಜ. ಹಾಯ್. ಮನಮನವೆನ್ನುತ್ತ ಬೈಯುತ್ತ ಬಂದ ಮನೆ ಮನೆ ವಾರ್ತೆಯಿಂದ, ಮನೆ ಮನೆ ವಾರ್ತೆಯಿಂದ. ಬಣ.
ಮಾರಾಯರೆ, ಮಾಡ ಮಾಡ ಅಲ್ಲೊಂಚೂರು ಕೆಲಸ ಇತ್ತು, ಆಯಿತು. ಇಲ್ಲೊಂಚೂರು ಬಾಕಿ ಇತ್ತು. ಎಷ್ಟು ಕೆಲಸ ಮುಗಿಸಿದ್ರೆ ಇಲ್ಲ, ಎಂತ ಎಂತ ಕತೆ ಗೊತ್ತಾಗೋದಿಲ್ಲ. ಎಷ್ಟೆಲ್ಲ ಕೆಲಸ. ಹಾಂ, ನಮಸ್ಕಾರ.
ಎಂತ?
ನಮಸ್ಕಾರ.
ನಮಸ್ಕಾರ ಕಡೆಗೆ ಮೊದಲು ನೀರು ತಗೊಂಡು ಬಾ ಒಳಗೆ ಹೋಗು ನೋಡು.
ಶುರುವಾಗಿ ಹೋಯ್ತು.
ಆಸರ ಆಯ್ತಾ? ಬೇಗ ಬೇಗ.
ಇದು ನಿಮ್ದಯ?
ಹಾ, ಕೊಡು ಕೊಡು, ಬಿಸಿ ನೀರದು.
ಬೇಡ, ನೀವು ಕಚ್ಚಿ ಕುಡಿತೀರಿ ನೀವು.
ಹ್ಮ್ ಹ್ಮ್ ಹೇ?
ಒಳತ್ತೆ ಬೇಕ ನಮ್ಮ ಅವಸ್ಥೆ.
ಹ್ಮ್
ಅಣ್ಣ ನಮಸ್ಕಾರ. ನಿಮಗೆ ಅಂತ ಯಾವ್ದು? ಕೆಪ್ಪ ಕಪ್ಪ, ಕೆಂಪ ಕಪ್ಪ ಕಪ್ಪು ಕರೆಸ್ತೆ. ಚಪ್ಪಿಚ ಗೋಳಿ ಬಜೆ ಸೀಗೆ ಗೊತ್ತಿಲ್ಲ ಇವರು, ಚಪ್ಪಿಚ ಗೋಳಿ ಬಜೆ.
ಹ್ಮ್
ಹಾ, ನಮ್ಮ ಹಣೆ ಬರ ಹೀಗಾಯ್ತು ನೋಡಿ.
ಎಂತಾಯ್ತಾ?
ಒಂದು ಗಳಿಗೆ ಪುರ್ಸೊತ್ತುಂಟು ಅಂತ ಕೂತ್ಕೊಳ್ಳಿಕ್ಕಿಲ್ಲ.
ಹ್ಮ್
ಕೆಲಸವೇ ಕೆಲಸ, ಕೆಲಸವೇ ಕೆಲಸ.
ಹಾ ಹಾ ಹೋ ಹಾ ಹಾ
ಒಂದು ಬೆಳಿಗ್ಗೆ ಶುರುವಾದರೆ ರಾತ್ರಿವರೆಗೂ ಕೆಲಸವೇ, ರಾತ್ರಿ ಶುರುವಾದರೆ ಬೆಳಗ್ವರೆಗೂ ಕೆಲಸವೇ. ಏನು ಮಾಡೋ ಗ್ರಾಚಾರ ಮಾರಾಯರೆ.
ಎಂದಾಯ್ತು?
ಎಲ್ಲಿಯ ಚಾಕರಿ ಆದರೂ ಬೇಕು. ಈ ಅರಮನೆಯ ಚಾಕರಿ ಯಾವ ಸತ್ತವನಿಗೂ ಬೇಡ ನೋಡಿ, ಸಾಕಾಗಿ ಹೋಗಿದೆ.
ಹ್ಮ್ ಹೌದಾ? ಹಾ
ಕೆಲಸ ಆಯ್ತು ಅಂತ ಇಲ್ಲಿ ಬಂದು ಕೂತ್ಕೊಳ್ಳಿಕ್ಕೆ ಉಂಟಾ?
ಹಾ ಹಾ ಹಾ
ನೀವು ಶುರು ಮಾಡಿದ್ರಿ ಅಲ್ಲ ಮಾರಾಯರೆ. ನಿಮಗೆ ಪದ್ಯ ಹೇಳದ ಮೇಲೆ ಆಯಾಸ ಆಗ್ತದೆ, ನೀರು ಬೇಕು ಕುಡಿಲಿಕ್ಕೆ ಗೊತ್ತಿರುವುದಿಲ್ವಾ?
ಗೊತ್ತುಂಟ.
ಯಾಕೆ ತರುವುದಿಲ್ಲ ನೀವು?
ಮತ್ ನೀ ಎಂತಕ್ಕಿದ್ದೆ ಇಲ್ಲಿ?
ಹೌದು, ಗಾದಿ ಮಾತು ಸುಳ್ಳಲ್ಲ ಅದು.
ಹ್ಮ್
ಮಾಡುವ ಬಿದ್ರೆ ನೋಡ್ ನನ್ನ ಪೂಜೆ ಅಂತಿದ್ನಂತೆ.
ಹ್ಮ್ ಹೌದಾ?
ಹಾಗೆ ಆಯ್ತು ನಮ್ಮ ಹಣೆ ಬರ.
ಹಾ
ಮಾಡೋರೊಬ್ರಿದ್ರೆ ಎಲ್ಲ ಕೆಲಸ ಹೇಳುವುದೇ.
ಹಾ
ಆದರೆ ಕಳೆದ ವರ್ಷ ನಿಮಗೆ ಕಾಲು ನೋವಿತ್ತು, ಉಪಕಾರ ಮಾಡುವ.
ಹ್ಮ್
ಈ ವರ್ಷ ಅಂತ ರೋಗ ನಿಮಗೆ ಸರಿ ಇಲ್ವ ನೀವು?
ನಿನ್ನತ್ರ ಕೆಲಸ ಮಾಡಿಸು ಅಂತೇಳಿ ಅಷ್ಟೇ.
ಅದೇ ಮಾಡಿಸುವ ಅಂತ ನಾನೊಬ್ಬರೇ ಸಂಬಳ ತಗೊಳ್ಳುದಲ್ಲ, ನೀವು ಧರ್ಮಕ್ಕೆ ತುಳಿತೀರಿ ನೋಡಿ ಇಲ್ಲಿ.
ಹ್ಮ್ ಹ್ಮ್ ಏ
ಹಾ, ಮಾತಾಡ್ತೀರಿ. ತಪ್ಪು ನಿಮ್ದಲ್ಲ ಸ್ವಾಮಿ, ತಪ್ಪು ಮಾಡ್ಕೊಂಡಿದ್ ನಾನೇ.
ಹಾ ಹಾ
ಕೆಲಸ ಈ ಕೆಲಸ ಆಯ್ಕೆ ಮಾಡ್ಕೊಂಡೆ ನೋಡಿ, ಅದೇ ನನ್ನ ತಪ್ಪು ಅಂತ ಈಗ ಕಾಣ್ತಾ ಉಂಟು.
ಹಾ
ನಾವು ಮೊದಲೇ ಜಾಗ್ರತೆ ಮಾಡಿ ಇದೆಲ್ಲ ಮಾಡ್ಕೊಂಡಿದ್ರೆ ಸಮಸ್ಯೆ ಇಲ್ಲ ಆಗಿತ್ತು.
ಹಾ ಹಾ ಕುಲಕಸಬನಿಂದ.
ಒಂದು ಅರ್ಧ ರಾತ್ರಿ ಮುಗಿಸ್ಕೊಂಡು ಕಮುಚ್ಚಿ ಬರ್ಲಾಗಿತ್ತು ಹೋಗಿ.
ಹ್ಮ್ ಹ್ಮ್
ಇದು ಹಾಗೆಲ್ಲ ಗ್ರಾಚಾರ ನೋಡಿ.
ಹಾ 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 ನಮಸ್ಕಾರ.
ಬೇಕಾವಸ್ಥೆ ಇರ್ಲಿ ಹತ್ಲಾಗೆ. ನಮಸ್ಕಾರ ಸ್ವಾಮಿ. ಯಾರು ಗೊತ್ತಾಯ್ತಾ?
ಇಲ್ಲ.
ಸಿಂಹಸ್ವರ.
ಸಿಂಹಸ್ವರ್ಣ ಅದೇ ಹೆಸರಿನವರು ಒಬ್ರು ಇದ್ರಲ್ಲ ಮನೆ ಒಂದು 2 ವರ್ಷದ ಕೆಳಗೆ.
ಪುಣ್ಯಾತ್ಮರು.
ಹಾ
ಅವರ ಆಳತನಕ್ಕೆ ಅವರ ಸ್ವರಕ್ಕೆ ಸಿಂಹಸ್ವರ ಹೇಳು ಸರಿಯಾಗಿತ್ತು.
ಹ್ಮ್ ಹ್ಮ್
ಬಾಯಿ ಬಿಟ್ರೆ ಸಿಂಹನೇ. ಪಾಪ ಈಗ ಕಾಲ್ಗಂಟು ನೋವು ಮನೆಯಲ್ಲೇ ಇದ್ದಾರೆ ಪಾಪ.
ಓಹ್, ತುಂಡಿ ಬಾವ.
ಓ ತುಂಡಿ ಬೋವ.
ಹ್ಮ್
ನನಗೆ ಸಿಂಹಸ್ವರನ, ನಾವು ಹೆಸರು ಮಾತ್ರ ಸಿಂಹಸ್ವರ, ಅರಮನೆಯಲ್ಲಿ ಮಾತಾಡ್ಲಿಕ್ಕಿಲ್ಲ.
ಹ್ಮ್ ಹಾ ಹಾ
ಮಾತಾಡಿದ್ರೆ ಕೆಲಸ ಬಂತಂತಲೇ ಲೆಕ್ಕ.
ಹ್ಮ್
ಕೆಲಸ ಮಾಡಿ ಮಾಡಿ ಬೇಸರ ಆಗಿ ನನಗೆ ಅನಿಸಿದ್ದು ಹೀಗೆ, ಸಾಕು ಭಾಗವತ್ರೆ, ಈ ವರ್ಷಕ್ಕೆ ಸಾಕು, ನಾ ಬೇರೆ ಕಡೆ ಹೋಗ್ತೆ ಮರ.
ಹ್ಮ್ ಹೇಗೆ? ಹ ಅಂದ್ರೆ ಬಿಟ್ಟು ಹೋಗುವಂತೇಳಿ ಯೋಚನೆಯ?
ಹಾ, ಬಿಟ್ಟು ಹೋಗ್ತೆ.
ಸುಮ್ಮನುಡಿಯ, ನಿನ್ನ ನನ್ನೆಲ್ಲ ಬೇರೆ ಯಾರು ಕರೀತ್ರ?
ಹಾ, ಇದು ಅಧಿಕ ಪ್ರಸಂಗ ಆಯ್ತು.
ಎಂತದ?
ಇದು ಪೊಂಕಿನ ಮಾತು ಬೇಡ ನಿಮ್ದು.
ಹಾ.
ಯಾರು ಕರೆಯುವುದಿಲ್ಲ ಅಂತ ಹೇಳಲಿಕ್ಕೆ ಹೋಗ್ಬೇಡಿ.
ಹಾ.
ಕರೆಯೋರು ಬಹಳ ಜನ ಇದ್ದಾರೆ, ನಂಗೆ ಗೊತ್ತುಂಟದು.
ಹಾ.
ಆದ್ರೆ ಸಮಸ್ಯೆ ಏನು ಕೇಳಿ.
ಏನು?
ಅವ್ರ ಕರ್ತಲ್ಲಿ ನಾವು ಹೋದಾಗ ಹೋದಲ್ಲಿ
ಹಾ. ಇಷ್ಟು ಕೊಡುವವರು ಯಾರ?
ವಿಷಯ ಅದು.
ಹಾ.
ಇಷ್ಟು ಕೊಡು ಇದ್ರೆ ನೀವು ನಿಲ್ತಿದ್ರಾ?
ಹಾ.
ನೀವು ಯಾವತ್ತೂ ಜಾಗ ಬಿಡ್ತಿದ್ರಿ ನೀವು, ನಮ್ಗೆ ಗೊತ್ತುಂಟದು.
ಅಲ್ಲ. ಹ್ಮ್.
ಹಾಗಾಗಿ ಇಲ್ಲೇ ಗಟ್ಟಿಯಾದ್ರಿ.
ಹಾ.
ಅದು ಹಾಗೆ ಸ್ವಾಮಿ, ಒಮ್ಮೊಮ್ಮೆ ಕೆಲಸ ಹೆಚ್ಚಾದಾಗ ಆ ಭಾವನೆಗಳೊಬ್ಬರು ಸಹಜ.
ಹಾ. ಹಾ.
ಹಾಗಂತ ಅದೇ ಸ್ಥಿರ ಅಂತಲ್ಲ, ನಿಜ ಅಂತಲ್ಲ, ಅಲ್ಲವೇ ಅಲ್ಲ.
ನಿರ್ಧಾರ ಅಂತ ಅಲ್ಲ. ಹಾ.
ಕಾರಣ ಏನು?
ಹಾ.
ಈಗ ಬಹಳ ವರ್ಷ ಇದ್ದವ ಬಿಟ್ಟು ಹೋಗ್ತಾನೆ ಅಂತ ಆದ್ರೆ ಒಂದೇ ಅವನಿಗೆ ಆರೋಗ್ಯ ಸರಿ ಇಲ್ದಿರಬಹುದು, ಅಲ್ಲೇ ಮನೆ ತಾಪತ್ರವು ಹೀಗೆಲ್ಲ ಇರಬಹುದು ಅಲ್ವಾ?
ಹಾ. ಹಾ. ಹೌದಪ್ಪ.
ಆದ್ರೆ ನನಗೆ ಹಾಗಲ್ಲ.
ಹಾ.
ನಾನು ಒಂದೇ ಮಾತು ಹೇಳ್ತೇನೆ ಕೇಳಿ.
ಹಾ.
ಬಂದ ಅಂದಿನ ಇವತ್ತಿನವರೆಗೂ ನನಗಂತೂ ಇಲ್ಲಿ ಯಾವ ಸಮಸ್ಯೆಯೂ ಆಗಲಿಲ್ಲ.
ಹಾ. ನಾವು ಸರಿ ಇದ್ರೆ ಯಾವ ಸಮಸ್ಯೆ ಆಗುವುದೂ ಇಲ್ಲ ಇಲ್ಲಿ.
ಮತ್ತೆ ಹಾಗೆ ಅದು, ನಾವು ಸರಿ ಇದ್ರೆ ಊರೇ ಸರಿ ಇರ್ತದೆ ಅಂತ ಅಲ್ವಾ?
ಹಾ. ಖಂಡಿತ. ಹೌದಪ್ಪ.
ಹಾಗಾಗಿ ಹೇಳುವುದು.
ಹಾ.
ಹಾಗಂತ ನಾನು ಕಡಿಮೆ ಜನ ಅಂತ ತಿಳ್ಕೋಬೇಡಿ.
ಮತ್ತೆ ಯಾರ?
ನಮ್ಮ ಅಣ್ಣ ಯಾರು ಗೊತ್ತುಂಟ? ಇಲ್ಲಿಯ ಸೇನಾಪತಿ ರಣಧೀರ, ಅವನ ಸ್ವಂತ ತಮ್ಮ, ಸ್ವಂತ ತಮ್ಮ.
ಓಹ್, ಅವ್ರ ತಮ್ಮನ ನೀನು? ಮತ್ತೆ ಅವು ಹಾಗೆ ನೀ ಹೀಗೆ ಅಲ್ಲ ಮರೆ ಎಂತದ?
ನಮ್ಮ ಅವಸ್ಥೆ ನೋಡಿ ಮಾರ.
ಹಾ.
ಅವನು ನೋಡ್ರೆ ಹಾಗೆ, ನಾನು ನೋಡ್ರೆ ಹೀಗೆ.
ಹಾ.
ಅವನ ಹತ್ರ ನಾನು ಬಡ್ಕೊಂಡೆ, ಜನ ಎಲ್ಲ ಹೀಗೆ ಹೇಳ್ತಾರೆ ಮಾರಾಯ, ನೀನು ಒಳ್ಳೆ ಹುದ್ದೆಯಲ್ಲಿ ಇದ್ದೀಯಾ, ನನಗೊಂದು ಒಳ್ಳೆ ಹುದ್ದೆ ಕೊಡಿಸು ಅರಮನೆಯಲ್ಲಿ ಅಂತ ಹೇಳಿದ್ರೆ ಅವ ಏನ್ ಹೇಳ್ದ ಗೊತ್ತುಂಟ?
ಹಾ. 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 ಏನಂದ?
ವಿದ್ಯಾಭ್ಯಾಸ ಮಾಡ್ಕೊಂಡು ಬಾ ಅಂತೇಳಿ ಗುರುಮಠ ಕಳುವಿ ಕೊಟ್ರೆ ಏನು ಕಲಿಯದೆ ನೀನು ಬಂದಿದ್ದೀಯಾ, ಏನು ಕಲಿಯದಿದ್ದವರಿಗೆ ಚಾಕರಿ ಮಾಡುವುದೇ ಕೆಲಸ ಅಂತ ಹೇಳಿದ್ದ.
ಹಾ. ಹಾ. ಅಯ್ಯೋ ಅಯ್ಯೋ.
ಬೇಕಾ ನಂಗೆ ಅಲ್ಲಿಗೆ ಅನಿಸ್ತು ಭಾಗವತ್ರೆ, ನಂಗೆ ಬೇರೆ ಬೇರೆ ಎಲ್ಲ ತಲೆಗೆ ಹೋಗ್ತದೆ ಮಾರಾಯರೆ, ಓದ್ಲಿಕ್ಕೆ ಬರೀಲಿಕ್ಕೆ ಒಂದು ಬರುವುದಿಲ್ಲ ಮಾರ, ಸಾಯಲಿ ಹತ್ಲಿ
ಹಾ. ಹಾ. ಅಂದ್ರೆ ವಿದ್ಯೆ ಬರುದಿಲ್ಲ ನಿಂಗೆ.
ಇಲ್ಲ.
ದೇವರು ಒಳ್ಳೇದು ಮಾಡ್ದ ಮರೆ.
ಹಾ,
ಅಂದ್ರೆ ನಿಂಗೆ ಎಂತ ಓದ್ಲಿಕ್ಕೆ ಬರ್ಲಿಕ್ಕೆ ಬರುವುದಿಲ್ಲ, ವಿದ್ಯೆ ಇಲ್ಲ, ಆದ್ರೂ ಇಷ್ಟು ಜೋರಿದ್ದೆ ನೀನು. ಏನಾದ್ರೂ ನಾಲ್ಕು ಅಕ್ಷರ ಕಲ್ತು ವಿದ್ಯಾವಂತ ಆದ್ರೆ ಇಡೀ ಊರು ತೆಗ್ದಿದ್ದೆ ನೀನು ಪಾಪಿ ಮಗನೇ. ಅದೀಮ.
ನಂಗೆ ಈಗ ಗೊತ್ತಾಯ್ತು ನನಗೆ ಯಾಕೆ ವಿದ್ಯೆ ತಲೆಗೆ ಹೋಗ್ಲಿಲ್ಲ ಅಂತೇಳಿ.
ಹಾ. ಹಾ.
ನಿಮ್ಮ ಶಾಪ ಅಂದ್ ನಂಗೆ ಈಗ ಗೊತ್ತಾಯ್ತು.
ಏ.
ಯಾರ ಶಾಪ ಆದ್ರೂ ಬೇಕು, ನಿಮ್ ಹತ್ರ ಶಾಪ ಯಾರಿಗೂ ಬೇಡ ಮಾರ್ರೆ, ತೊಳ್ಕೊಳ್ಳಿ ಬಹಳ ಕಷ್ಟ ಉಂಟದು.
ಹ್ಮ್. ಹಾ ಹಾ.
ಹಾ, ಅದಲ್ಲ, ವಿದ್ಯೆ ಕಲಿಯೋದು ಹೀಗಾಯ್ತು ಅಂತ ಪರಿಸ್ಥಿತಿ.
ಹಾ. ಹ್ಮ್.
ಆದ್ರೆ ಬೇಸರ ಏನು ಗೊತ್ತುಂಟ?
ಏನು?
ಚಾಕ್ರಿ ಅಂದ್ರೆ ಒಂದೇ ರೀತಿಯಲ್ಲ ಹೋಯ್.
ಹೌದಾ?
ಬೆಳಿಗ್ಗೆ ಅವ್ರನ್ನ ಎಬ್ಬಿಸುವುದು, ಬಿಸಿನೀರು ಸ್ನಾನಕ್ಕೆ ತಿಂಡಿ ತಂದುಕೊಡುವುದು, ಊಟಕ್ಕೆ ಒಂದೆರಡಲ್ಲ, ಎಷ್ಟು ಕೆಲಸ ಮಾಡಿದ್ರು ಕಡಿಮೆ ಕಾಣುವುದು ಅವರಿಗೆ.
ಹಾ. ಹಾ.
ಈ ರೀತಿಯ ಅವಸ್ಥೆ.
ಹ. ಹ.
ಅದರಲ್ಲಿಯೂ ನಮ್ಮ ಈ ಅರಮನೆಯಲ್ಲಿ ಮಹಾರಾಜರ ಭಾವ ಒಬ್ಬಿದ್ದಾನೆ, ಹೆಂಡತಿಯ ತಮ್ಮ.
ಹ. ಹ. ಹ.
ಅವನ್ ಯಾಕೆ ಸಾಯುವುದಿಲ್ಲ ಮಾರ್ರೆ?
ಅಂದ್ರೆ
ಅವನಿಗೆ ಕೈಕಾಲು ಸರಿ ಇಲ್ಲ ಹೋಯ್, ಕೈ ಕಾಲಲ್ಲಿ ಬಲ ಇಲ್ಲ, ಎದ್ದು ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ, ಕೂತ್ಕೊಂಡು ಎದ್ದು ಹೇಳಲಿಕ್ಕೆ ಆಗುದಿಲ್ಲ.
ಹೋ. ಹಾ. ಹ್ಮ್.
ಅವನು ಚಾಕ್ರಿ ಮಾಡೋದು ನಾನು ಮಾರಾಯ.
ಹೌದಾ?
ಸತ್ಯ ಹೇಳ್ತೇನೆ ಭಾಗವತ್ರೆ, ಈ ಕೈಕಾಲು ಸರಿ ಇಲ್ದಿದ್ದವ್ರ ಚಾಕ್ರ ಯಾವ ಸತ್ತವರಿಗೂ ಬೇಡ ಮಾರ.
ಹಾ. ಅಯ್ಯೋ, ಬರೀ ಬರೀ ಹಪ್ಪರ ಅಂಗಡಿ ಮಾರದಿ
ಹಪ್ಪು ರಗಳೆ ನೀವು ಹೇಳೋದಲ್ಲ, ಕಳೆದ ವರ್ಷ ನಿಮ್ಮ ಹೆಂಡತಿ ಹತ್ರ ಕೇಳ್ಬೇಕು ಎಷ್ಟು ರಗಳೆ ಆಗಿದೆ ಅಂತೇಳಿ, ಆಗ ಗೊತ್ತಾಗ್ತದೆ ಅವರಿಗೆ.
ಹಾ.
ಅದು ಈ ಕೈಕಾಲು ಸರಿ ಇಲ್ದಿದ್ದರೆ ಸುಮ್ಮನೆ ಕೂತ್ಕೊಂಡು ಸಾಯ್ತ್ರ?
ಹಾ.
ಅದು ಇಲ್ಲ, ಬಾಯಿ ರುಚಿ ಹೆಚ್ಚು ಅವರಿಗೆ. ತೊಡು ತೊಡು, ಮೆಣಸಿಗೆ ಬಜಿ ಬೇಡ, ಹಸಿ ತಂಬಳಿ ಬೇಡ.
ತೋಡು ತೋಡು. ಹಾ.
ಅಪ್ಪ ಸುಟ್ಕೊಳ್ಳೆ.
ಹ್ಮ್.
ಇಷ್ಟಿಷ್ಟು ತಗೊಳ್ತೀರಿ, ಅಲ್ಲಿ ಕೂತ್ಕೊಳ್ತೀರಿ. ಪಾಪ ಅವ್ರಿಗೆ ಬಿಡ್ಲಿಕ್ಕೆ ಉಂಟ ನಿಮ್ಮನ್ನ.
ಹಾ.
ನನ್ನ ಅವಸ್ಥೆ ಹೋದೆ ಮಾರಾಯರೆ.
ಹಾ.
ಇವು ಇಷ್ಟಿಷ್ಟು ತಿಂತ ಆಮೇಲೆ ಹೋಗ್ಬೇಕು ಅಂದ.
ಹಾ. ಹಾ.
ನಾನೇ ತಗೊಂಡೋಗಿ ಕೂರ್ಸುವುದು, ಬಿಟ್ಟು ಹೋಗಿಲ್ಲ ಬೀಳ್ತಾವ.
ಹ್ಮ್. ಓ.
ಹೇಗಲ್ಲಿ ನಿಂತ್ಕೊಳ್ಳೋದು ಆಲೋಚನೆ ಮಾಡಿದ್ದು. ನನ್ನ ಅವಸ್ಥೆ ದೇವರಿಗೆ ಗೊತ್ತುಂಟು.
ಓ.
ಅಂತ ಹಿಂಸೆ ಪಡ್ತಾ ಇದ್ದೇನೆ.
ಹಾ.
ಆದ್ರೂ ನನಗೆ ಅನಿಸೋದು ಅಲ್ಲೇ ಕೂತಿ ತಿರುಪಿಡುವ ತಾವಂತೇಳಿ.
ಹಾ. ಏನು? ಆ.
ಹಾಗಾಗ್ತದ ಅದು.
ಆಹ.
ನನ್ನ ಕುತ್ತಿಗೆ ಉಳಿದಿತ್ತ.
ಹ್ಮ್.
ಮತ್ತು ವಿಚಾರ ಮಾಡೋದು ನಾನು.
ಹಾ.
ಒಬ್ಬ ಅಂಗವಿಕಲ ನೋಡಿ, ಹೌದಾ?
ಹೌದಪ್ಪ.
ಅವನು ಸೇವೆ ಮಾಡಿದ್ರಿಂದ ಆ ಕಿಂಚಿತ್ ಪುಣ್ಯ ಎಲ್ಲಾದ್ರೂ ನನಗೆ ಸಿಗ್ಬಹುದು.
ಹ್ಮ್. ಹ್ಮ್.
ಹೀಗೆ ವಿಚಾರ ಮಾಡುದು ಒಮ್ಮೊಮ್ಮೆ.
ಖಂಡಿತ.
ಒಟ್ಟು ಗೊಂದಲ ಜೀವನ ಅಂದ್ರೆ ಹಾಗೆ ಅಲ್ವ ಸ್ವಾಮಿ?
ಹೌದಪ್ಪ.
ಏನು ಮಾಡ್ಲಿಕ್ಕೂ ಇಲ್ಲ. ಈಗ ಬಂತು ನೋಡಿ ವರ್ತಮಾನ ಕರೆ ಬಂತಲ್ಲ, ಅರಮನೆಯಲ್ಲಿ ಮದುವೆ ಅಂತೆ.
ಹಾ. ಹಾ. ಓ.
ಮದುವೆ ಯಾವಾಗ?
ಯಾವಾಗ?
ನಾಳೆಗೆ ಮದುವೆ.
ಹೊಯ್ಯ.
ಯಾರಿಗೆ ಮದುವೆ, ಏನ್ ಕತೆ ಒಂದು ಗೊತ್ತಿಲ್ಲ.
ಹ್ಮ್.
ಮಹಾರಾಜ ನಿರ್ಧಾರ, ಯಾರು ಹೇಳಲಿಕ್ಕಿಲ್ಲ, ಮಾತಾಡೋಗಿಲ್ಲ, ಹೇಳಿ ಕಳಿಸಿ ಆಗಿದೆ.
ಹಾ. ಹ್ಮ್.
ಇನ್ನು ಸ್ವಲ್ಪ ಕೆಲಸ ಉಂಟ ಮಾರಾಯರೆ, ಅದ್ರ ಹೇಳ್ತಾರಂತೆ ಆ ಶಿವ ಸ್ವರ ಬರಬೇಕು, ಅವನೆಲ್ಲ ಮಾಡಬೇಕು ಅಂತ.
ಹಾ. ಹ್ಮ್. ಹಾ. ಹಾ.
ಹೋಗದಿದ್ರೆ ಅಣ್ಣ ಬೈತಾ, ಇಳಿದ್ರೆ ಮಹಾರಾಜರು ಬೈತಾರೆ. ನೋಡು ಆ ಕಡೆ ಹೋಗ್ತೇ ಯಾವುದಕ್ಕೂ.
ಹಾ. ಒಳಗೆ.